ಆಗಿದೆ. ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಿಗೆ, ಮುಖ್ಯಮಂತ್ರಿಗೆ, ಶಿಕ್ಷಣ ಸಚಿವ ಬಂಗಾರಪ್ಪಗೆ ಮನವಿ ಪತ್ರ ಕೊಟ್ಟು, ಯಾವುದೇ ಕಾರಣಕ್ಕೂ LKG UKGಯನ್ನು ಪ್ರಾಥಮಿಕ ಶಾಲೆಗಳಲ್ಲಿ ಪ್ರಾರಂಭ ಮಾಡಬಾರದು. ಪ್ರಾಥಮಿಕ ಶಾಲೆಯಲ್ಲಿ ಪ್ರಾರಂಭ ಮಾಡಿದರೆ ಅಂಗನವಾಡಿ ಕೇಂದ್ರದ ICDS ಯೋಜನೆಯ ಉದ್ದೇಶ ಸಾಫಲ್ಯ ಕಾಣಕ್ಕೆ ಸಾಧ್ಯ ಇಲ್ಲ. ICDS ಯೋಜನೆ ಪ್ರಾರಂಭ ಮಾಡೋದಕ್ಕೆ ಒಂದಿಷ್ಟು ಉದ್ದೇಶ ಇಟ್ಕೊಂಡು, ಭಾಳ ಮಹತ್ವದ ಉದ್ದೇಶ ಇಟ್ಕೊಂಡು ಕೇಂದ್ರ ಸರ್ಕಾರ 1975ರಲ್ಲಿ ಮಕ್ಕಳು ದೇಶದ ಸಂಪತ್ತು ಮಾತ್ರ ಅಲ್ಲ, ಈ ದೇಶದ ಉತ್ಪಾದಕರು ಮಕ್ಕಳು ಅನ್ನುವಂಥ ಉದ್ದೇಶದಿಂದ ICDS ಯೋಜನೆಯನ್ನು ಪ್ರಾರಂಭ ಮಾಡಿದ್ದಾರೆ. ICDS ಯೋಜನೆಯಲ್ಲಿ ಬೆಳಗ್ಗೆ 10ರಿಂದ ಗಂಟೆಯವರೆಗೆ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಬೋಧಿಸಲಾಗುತ್ತೆ. ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಅಂಗನವಾಡಿ ಕಾರ್ಯಕರ್ತೆಯರು ಕೊಡ್ತಾ ಇದ್ದಾಗಲೂ ಕೂಡ ಇವರು ಪೂರ್ವ ಪ್ರಾಥಮಿಕ ಶಾಲೆಯನ್ನು ಪ್ರಾಥಮಿಕ ಶಾಲೆಯಲ್ಲಿ ಪ್ರಾರಂಭಿಸುವ ಉದ್ದೇಶ ಏನು? ಅಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ 4ರಿಂದ 6 ವರ್ಷದ ಮಕ್ಕಳನ್ನು ಪ್ರವೇಶ ಪಡೆಯಲಾಗ್ತದೆ. ಅಂಗನವಾಡಿಯಲ್ಲಿ 3 ವರ್ಷದಿಂದ 6 ವರ್ಷದವರೆಗಿನ ಮಕ್ಕಳನ್ನು ಪ್ರವೇಶ ಪಡೆಯಲಾಗ್ತದೆ. 3 ವರ್ಷದಿಂದ 6 ವರ್ಷದವರೆಗಿನ ಮಕ್ಕಳು ಅಂಗನವಾಡಿ ಇರ್ತಾರೆ. ಈ ಅಂಗನವಾಡಿಯಲ್ಲಿರುವಂಥ ಮಕ್ಕಳನ್ನೇ ಅದೇ ವರ್ಷದಿಂದ 6 ವರ್ಷದ ಮಕ್ಕಳನ್ನು ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಇಲ್ಲಿನೇ LKG 4 ವರ್ಷದ ಮಕ್ಕಳಿಗೆ ಓದಕತ್ತಾರ, ಅವ್ರನ್ನ ಬಿಡಿಸ್ಕೊಂಡು LKG UKG ಚಾಲು ಮಾಡಿ ಅಂತ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕರ್ಕೊಂಡು ಹೋಗೋದ್ರಿಂದ ಬರೀ 4 ವರ್ಷದ ಮಕ್ಕಳು ಮಾತ್ರ ಹೋಗಲ್ಲ. 4, 5, 4, 5, 6 ವರ್ಷದ ಮಕ್ಕಳ ಜೊತೆಯಲ್ಲಿ 3 ವರ್ಷದ ಮಕ್ಕಳನ್ನು ಹೋಗ್ತಾರೆ. ಅವ್ರ ಅಣ್ಣ ಇದ್ದಾನಂದ್ರೆ ಅವ್ರ ತಮ್ಮ ಹುಟ್ಟಾನ, ಅವ್ರ ಅಕ್ಕ ಅಂದ್ರೆ ಅವ್ರ ತಂಗಿ ಹುಟ್ಟಾನ. ಹಿಂಗೆ ಅವರೆಲ್ಲರೂ ಅಂಗನವಾಡಿ ಬಿಟ್ಟು LKG UKG ಹೋಗ್ತಾರೆ. LKG UKGಯಲ್ಲಿ ಕೊಟ್ಟಿರುವಂಥ ಸೌಲಭ್ಯಗಳೇನಂತಂದರೆ ಸಮವಸ್ತ್ರ ಕೊಟ್ಟಿದ್ದಾರೆ, ಊಟ ಕೊಟ್ಟಿದ್ದಾರೆ, ಮತ್ತು ಅವ್ರ ಕಿಟ್ ಅಂತ ಕೊಟ್ಟಿದ್ದಾರೆ. ಇಡೀ ಹೈದರಾಬಾದ್ ಕಲ್ಯಾಣ ಕರ್ನಾಟಕಕ್ಕೆ 7 ಕೋಟಿ 56 ಲಕ್ಷ ಬಿಡುಗಡೆ ಮಾಡಿ LKG UKGಯನ್ನು ಸ್ಟ್ರೆಂಥನೆ ಮಾಡೋದಕ್ಕೆ ಎಷ್ಟು ತೀವ್ರ ಧೋರಣೆ ನಡೆಸಿದ್ದಾರೆ ಅಂತಂದರೆ, ಈಗಾಗಲೇ 3-4 ದಿನದಾಗ ಅಪಾಯಿಂಟ್ಮೆಂಟ್ ಮಾಡಿ ಅವ್ರಿಗೆ ಟ್ರೈನಿಂಗ್ ಕೊಟ್ಬಿಟ್ಟು ಅವ್ರಿಗೆಲ್ಲ ಹೋಗಲಿ LKG UKG start ಮಾಡಿರಿ ಅಂತೇಳಿ ಅಲ್ಲಿ HMಗಳಿಗೆ ಭಾಳ ಕಠಿಣವಾಗಿರುವಂಥ ಕ್ರಮ ತಗೊಳ್ತೀವಿ, ಈ ಕೂಡಲೇ ಪ್ರಾರಂಭ ಮಾಡೋದು. ಅಲ್ಲಿ ಬಿಲ್ಡಿಂಗ್ ಇಲ್ಲ, ಟೀಚರ್ ಇಲ್ಲ, ಆದರೂ ಅಲ್ಲಿ LKG UKGಯನ್ನು ಪ್ರಾರಂಭ ಮಾಡಬೇಕನ್ನುವಂಥ ಹಠ ಸರ್ಕಾರ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಮಂಡಳಿಯ ಅಧ್ಯಕ್ಷರಾಗಿರುವಂಥ ಅಜಯ್ ಸಿಂಗ್ಗೆ ಈ ದೊಡ್ಡ ದೊಡ್ಡ ಉತ್ಸಾಹ ಇರುವಂಥದ್ದು. ಅವ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ಪ್ರಾಥಮಿಕ ಶಾಲೆಗೆ ಮಕ್ಕಳು ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಖಾಸಗಿ ಶಾಲೆಗಳಿಗೆ ಮಕ್ಕಳು ಜಾಸ್ತಿ ಹೋಗ್ತಾರೆ. ಖಾಸಗಿ ಶಾಲೆಗಳಿಗೆ ಮಕ್ಕಳು ಹೋಗೋದ್ರಿಂದ ಪ್ರಾಥಮಿಕ ಶಾಲೆಗಳ ಮಕ್ಕಳ ಸಂಖ್ಯೆ ಬರ್ತದೆ ಅಂತ. ನೀವು ಅಂಗನವಾಡಿ ಕಾರ್ಯಕರ್ತೆಯರನ್ನು ಬೇರೆ ಬೇರೆ ಕೆಲಸಗಳಿಗೆ ಹಚ್ಚಿದ್ದರಿಂದ ಅಲ್ಲಿ ಪೂರ್ವ ಪ್ರಾಥಮಿಕ ಶಾಲಾ ಶಿಕ್ಷಣವನ್ನು ಸರಿಯಾಗಿ ಬೋಧಿಸೋದಕ್ಕೆ ಅವಕಾಶ ಕೊಡಲಿಲ್ಲ ನೀವು. ಅಲ್ಲಿ ಏನು ಹಚ್ತೀರಿ ನೀವು? ಅಲ್ಲಿ ಬಾಣಂತಿಯವ್ರಿಗೆ ಫುಡ್ ಕೊಡ್ಬಾ, ಗರ್ಭಿಣಿಯವ್ರಿಗೆ ಫುಡ್ ಕೊಡ್ಬಾ, ರಾಷ್ಟ್ರೀಯ ಕಾರ್ಯಕ್ರಮ ಮಾಡು, BLO ಮಾಡು, ಈ ಥರದ ಹಲವಾರು ಡ್ಯೂಟಿಗಳನ್ನು ಅಂಗನವಾಡಿ ಕಾರ್ಯಕರ್ತರಿಗೆ ಕೊಟ್ಟಿರೋದ್ರಿಂದ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಸರಿಯಾಗಿ ಬೋಧಿಸೋದಕ್ಕೆ ಅಲ್ಲಿ ಅವಕಾಶನೇ ಸಿಗಲಿಲ್ಲ. ಆ ಅವಕಾಶ ಸಿಗಲಿಲ್ಲ ಅನ್ನೋ ಕಾರಣಕ್ಕಾಗಿ ಅಲ್ಲಿ ಪಾಲಕರಿಗೇನು ಅಂಗನವಾಡಿನಲ್ಲಿ ಪೂರ್ವ ಪ್ರಾಥಮಿಕ ಶಿಕ್ಷಣ ಹೇಳ್ತಾ ಇಲ್ಲ ಅನ್ನುವಂಥ ಕಲ್ಪನೆ ಬಂದು ಹೋಗಿದೆ. ಆ ಕಲ್ಪನೆಗೋಸ್ಕರವಾಗಿ ಅವರು LKG UKG English medium ಕಲಿಸ್ತಾರೆ. ಅದು ಸರ್ಕಾರನೇ ಏನಪ್ಪ ಅಂತ ಹೇಳಿ ಅಂತ ಉದ್ದೇಶ ಇಟ್ಟಿದೆ, LKG UKG ಅಂದರೆ ಇಂಗ್ಲೀಷ್ ಕಲಿಸ್ತಾರೆ. ಇಲ್ಲಾದರೆ ಏನಪ್ಪ ಅಂದ್ರೆ ಅಂಗನವಾಡಿನಲ್ಲಿ ಏನು ಕಲಿಯಲ್ಲ, ಬರೀ ಫುಡ್ ಕೊಡ್ತಾರೆ. ಇದ್ರ ಉದ್ದೇಶ ಮೊದಲನೇ ಮಾತು ICDS ಯೋಜನೆಯದು ಫುಡ್ಡು, ನಂತರ ಪೂರ್ವ ಪ್ರಾಥಮಿಕ. ಈ ಎರಡು ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಅಂಗನವಾಡಿನಲ್ಲಿ ಇದ್ದರೂ ಕೂಡ ಮತ್ತು LKG UKG ತೆಗೆಯುವಂಥ ಉದ್ದೇಶ ಏನು? ನೀವು LKG UKGಯನ್ನು ಪ್ರಾಥಮಿಕ ಶಾಲೆಯಲ್ಲಿ ತೆಗೆಯೋದಾದರೆ ಅಂಗನವಾಡಿ ಯಾಕಿರ್ತವೆ? ಮತ್ತು ಇತ್ತಾಗ ಅಂಗನವಾಡಿ ಸ್ಟ್ರೆಂಥನಿಂಗ್ ಆಗಬೇಕಂತೀರಿ, ಮತ್ತು ಈ ಕಡೆಗೆ ಪ್ರಾಥಮಿಕ ಶಾಲೆಯಲ್ಲಿ LKG UKG ತೆಗೀರಿ. ಮತ್ತು LKG UKG ಪ್ರಾಥಮಿಕ ಶಾಲೆಯಲ್ಲಿ ತೆಗೆದರೆ ಅಂಗನವಾಡಿ ಯಾಕಿರ್ತವೆ? ಹೆಂಗಿರ್ತಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ LKG UKGಯನ್ನು ಅಂಗನವಾಡಿ ಕೇಂದ್ರಗಳಲ್ಲಿ ಮುಂದುವರಿಸ್ರಿ. LKG UKGಯನ್ನು ಅಂಗನವಾಡಿ ಕೇಂದ್ರದಲ್ಲಿ ಪ್ರಾರಂಭಿಸಬೇಕು. ಯಾಕೆ ಪ್ರಾರಂಭಿಸಬೇಕು ಅಂತ ಹೇಳಿದರೆ, ಇವರು ಕೂಡ ತರಬೇತಿ ಹೊಂದಿರುವಂಥ ಶಿಕ್ಷಕಿಯರಿದ್ದಾರೆ. ಇವರು ಕೂಡ PUC, BA, BA2, NTC ಮುಗಿದಿರುವಂಥ ಕಾರ್ಯಕರ್ತೆಯರಿದ್ದಾರೆ. LKG UKG ಬೇಕಾಗಿರುವಂಥ ಅರ್ಹತೆಗಳನ್ನು ಅಂಗನವಾಡಿ ಕಾರ್ಯಕರ್ತೆಯರು ಪಡೆದಿದ್ದಾರೆ. ಎಲ್ಲ ಅರ್ಹತೆಗಳನ್ನು ಅಂಗನವಾಡಿ ಕಾರ್ಯಕರ್ತೆಯರು ಪಡೆದಿದ್ದರೂ ಕೂಡ LKG UKGನ ಪ್ರಾಥಮಿಕ ಶಾಲೆಯಲ್ಲಿ ತೆಗೆಯುವಂಥ ಉದ್ದೇಶ ಏನು? ಇದನ್ನು ಪ್ರಶ್ನೆ ಮಾಡಿ ನಾವು ಏನಪ್ಪ ಅಂದರೆ ಹಲವು ಮನವಿಗಳನ್ನು 15 ದಿನಗಳ ಕಾಲ ಏನಪ್ಪ ಅಂದರೆ ನಿರಂತರ ಹೋರಾಟವನ್ನು, ಮತ್ತೆ ಏನಪ್ಪ ಅಂದರೆ ಗುಲ್ಬರ್ಗದ ಕಮಿಷನರ್ ಮುಂದೆ ಹೋರಾಟವನ್ನು, ಜಿಲ್ಲಾಧಿಕಾರಿಗಳ ಮುಂದೆ ಧರಣಿ ಸತ್ಯಾಗ್ರಹವನ್ನು, ಮತ್ತು ಇಲ್ಲಿ ಹಲವು ಸ್ಟ್ರಗಲ್ಗಳನ್ನು ಮಾಡಿದಾಗ್ಯೂ ಕೂಡ ಸರ್ಕಾರ ಹಠಕ್ಕಿದೆ. ಸರ್ಕಾರ ತನ್ನ ಹಠವನ್ನು ಸಡಿಲಿಸಬೇಕು.
ಯಾವುದೇ ಕಾರಣಕ್ಕೂ ಅಂಗನವಾಡಿ ಕೇಂದ್ರದಲ್ಲಿ ಅಂಗನವಾಡಿ ಕೇಂದ್ರವನ್ನು ಅಭದ್ರಗೊಳಿಸಬಾರ್ದು. ಅಂಗನವಾಡಿ ಕೇಂದ್ರದಲ್ಲಿ LKG UKGಯನ್ನು ಪ್ರಾರಂಭ ಮಾಡಬೇಕು. ಪ್ರಾಥಮಿಕ ಶಾಲೆಯಲ್ಲಿ ಉದ್ದೇಶ ಮಾಡಿರುವಂಥ ಪ್ರಾಥಮಿಕ ಎಂಥದ್ದು LKG UKGಯನ್ನು ರದ್ದುಪಡಿಸಬೇಕು. ಈ ಉದ್ದೇಶ ಇಟ್ಕೊಂಡು ಇವತ್ತು ಏನಪ್ಪ ಅಂದ್ರೆ ಸರ್ಕಾರ ನಮ್ಮ ನಮ್ಮ ಶಾಂತಿಯುತ ಚಳವಳಿಗೆ ಮನ್ನಣೆ ಕೊಡದ ಕಾರಣಕ್ಕಾಗಿ ನಾವು 24ರಂದು ವಿಧಾನಸೌಧ ಚಲೋ ಚಳವಳಿಗೆ ತೀರ್ಮಾನ ಮಾಡಿದ್ದೀವಿ. ಬರೀ ಕಲ್ಯಾಣ ಕರ್ನಾಟಕದ ಜನ ಮಾತ್ರವಲ್ಲ, ಇಡೀ ರಾಜ್ಯದಾದ್ಯಂತ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಎಲ್ಲ ಅಂಗನವಾಡಿಗಳನ್ನು ಬಂದ್ ಮಾಡಿ, ಎಲ್ಲ ಅಂಗನವಾಡಿಗಳನ್ನು ಬಂದ್ ಮಾಡಿ ವಿಧಾನಸೌಧ ಚಲೋ ಚಳವಳಿಗೆ ತೆರಳಲಿದ್ದಾರೆ. ಮತ್ತು ಆ ದಿನ ಕಲ್ಯಾಣ ಕರ್ನಾಟಕದ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿರುವಂಥ ಎಲ್ಲ ಅಂಗನವಾಡಿ ಕೇಂದ್ರಗಳು ಈ ತಿಂಗಳ 24ರಂದು ಬಂದಾಗಲಿದೆ. ಅವತ್ತು ಬಂದ್ ಮಾಡಿ ಮತ್ತು ಮೂಲ ಉದ್ದೇಶ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಬೇಕನ್ನೋದಿದೆ. ಮುತ್ತಿಗೆ ಹಾಕೋದಕ್ಕೆ ಅವಕಾಶ ಮಾಡಿ ಕೊಡದೇ ಇದ್ದರೆ ಕಬ್ಬನ್ ಪಾರ್ಕ್ನಲ್ಲಿ ನಾವು ಪ್ರತಿಭಟನೆ ಮಾಡಿ ಸಂಬಂಧಪಟ್ಟಿರುವಂಥ ನಮ್ಮ ಮಧು ಬಂಗಾರಪ್ಪಗೆ ಮತ್ತು ಹೆಬ್ಬಾಳ್ಕರ್ ಅವರಿಗೆ, ಮುಖ್ಯಮಂತ್ರಿಗೆ ಮನವಿ ಪತ್ರ ಕೊಟ್ಟು ನಮ್ಮ ಬೇಡಿಕೆಯನ್ನು ಈಡೇರಿಸುವಂತೆ ಒತ್ತಾಯ ಮಾಡ್ತಾ ಇದ್ದೀವಿ.